ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಟಾಪಿಕ್ ತೊಗೊಂಡು ಬಂದಿದ್ದೇನೆ. ಎಸ್, ಒಂದು ಗುಡ್ ನ್ಯೂಸು, ಒಂದು ಗುಡ್ ನ್ಯೂಸೇ ಅಂದ್ಕೊಳ್ಳಿ. ಮುಂದೆ ಮುಂದೆ ಹೇಳ್ತಾ ಇರ್ತೀನಿ ನಾನು. ಬನ್ನಿ, ಗುಡ್ ನ್ಯೂಸ್ ಏನಪ್ಪ ಅದು ಅಂತಂದರೆ, ಎಸ್, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂತಂದರೆ, ಏನು ನಿಮ್ಮ ಡ್ಯೂಟಿ? ಎಸ್, ನನ್ನ ಡ್ಯೂಟಿ ಇದೆ. ಯಾಕಂದರೆ ಪ್ಲೀಸ್ ಯಾರ್ಯಾರು ನನ್ನ ಚಾನಲ್ಗೆ ನೋಡ್ತಾ ಇದ್ದೀರಾ ಅವರೆಲ್ಲ please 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 subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ heartly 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 thank you, ಓಕೆನಾ? ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಡೋಕ್ಕೆ ದುಡ್ಡಂತೂ ಹತ್ತದೇ ಇಲ್ಲ. ಇನ್ನು 2 ಸೆಕೆಂಡಲ್ಲಿ ಟಕ್ ಅಂತ ಬೆಲ್ ಐಕನ್ ಹಿಟ್ ಮಾಡಿದರೆ, ಆಮೇಲೆ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗ್ದೋಯ್ತು ಅಷ್ಟೇ, 2 ಸೆಕೆಂಡಲ್ಲಿ ಮುಗ್ದೋಗುತ್ತೆ. ಇನ್ನು ಬೆಲ್ ಐಕನ್ ಅಂತೂ ಪ್ಲೀಸ್ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಜಾಸ್ತಿ ಜನಕ್ಕೆ ರೀಚ್ ಆಗದೇ ಇರ್ಬೋದು ನನ್ನ ವೀಡಿಯೋಸು, ಬಟ್ ನಾನು ಅದೇ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ಫಾರ್ಮೇಷನ್ಸ್ ಮಾತ್ರ ಸಖತ್ ಸಖತ್ತಾಗಿ ಸಿಗ್ತಾ ಇರುತ್ತೆ ನಿಮಗೆ ನನ್ನ ಕಡೆಯಿಂದ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ನೀವು ಏನೇ ಕಮೆಂಟ್ ಹಾಕಿದ್ರೂ ಅದರ ಆನ್ಸರ್ ನನ್ನ ಹತ್ರ ಇರುತ್ತೆ, ಓಕೆನಾ? ನಾನು ಇವಾಗ ವೀಡಿಯೋಸ್ ಮಾತ್ರ ನನಗೆ ಏನು ಕಮೆಂಟ್ಸ್ ಇಲ್ಲ ಆ ಥರ, ಅದಕ್ಕೆ ನಾನು ಗೃಹಲಕ್ಷ್ಮಿ ಅದು ಇದು ಮಾಡ್ತಾಯಿದ್ದೀನಿ. ನಿಮ್ಮದು ಪ್ರತಿಯೊಂದು ಕಮೆಂಟ್ಸ್ಗೂ ನನ್ನ ಹತ್ರ ಉತ್ತರ ಇರುತ್ತೆ, ಯಾಕಂದರೆ ನಾನು ಅದೇ ಕೆಲಸ, ಪ್ರತಿಯೊಂದು ನಾನು ಅದೇ ಕೆಲಸ ಮಾಡೋದ್ರಿಂದ ಆಫ್ಲೈನು ನಂದು ಅದೇ ಕೆಲಸ. ಸೊ ಹಾಗಾಗಿ ನಾನು ನಿಮಗೆ ಆಲ್ಮೋಸ್ಟ್ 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 ನಿಮಗೆ ಹೆಲ್ಪ್ ಆಗಲಿ, ನಿಮಗೆ ತಲುಪಲಿ, ಪ್ರತಿಯೊಂದು ಕರೆಕ್ಟಾಗಿ ಇನ್ಫಾರ್ಮೇಷನ್ ತಲುಪಲಿ ಅಂತಲೇ ನನಗೆ ಹೇಳೋಕ್ಕೆ ಬರದೇ ಇರ್ಬೋದು, ಬಟ್ ನಂದು ಅದೇ ಕೆಲಸ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಇನ್ನು ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಮಾಡ್ಕೊಳ್ಳಿ. ಇನ್ನು ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋನ ವಾಚ್ ಮಾಡಿ, ಓಕೆನಾ? ಇನ್ನು ಗುಡ್ ನ್ಯೂಸ್ ಏನು, ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಓಕೆನಾ? ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇಷ್ಟು ದಿವಸ ರೇಷನ್ ಕಾರ್ಡು ಯಾರ್ಯಾರು ತಿದ್ದುಪಡಿ ಮಾಡಿದ್ರಿ ಅಲ್ವಾ? ತಿದ್ದುಪಡಿ ಅಂತಂದರೆ head of the family changes ಮಾಡಿದ್ರಿ, ಆಮೇಲೆ ಏನಪ್ಪ ಅಂತಂದರೆ ಅಡ್ರೆಸ್ ಚೇಂಜ್ ಮಾಡಿಸಿದ್ರಿ, ಆ ಥರ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸಿರೋರೆಲ್ಲ ಏನಾಗಿದೆ ಗೊತ್ತಾ, ಅವ್ರಿಗೆ ಇವಾಗ ಹೊಸದಾಗಿ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ಆಮೇಲೆ ಬೇರೆಯವರು ಪ್ಲೀಸ್ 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 ಜನಗಳಿಗೆ ಡಿಸ್ಟ್ರಾಕ್ಟ್ ಮಾಡಬೇಡಿ ಅಂತಂದರೆ ತಲೆಯಲ್ಲಿ ಏನೇನೋ ಹಾಕಬೇಡಿ. ಏನಪ್ಪ ಅಂತಂದರೆ 5ನೇ ಕಂತಿಗೆ ಹೊಸ ಅರ್ಜಿ ಹಾಕಬೇಕು ಅಂತ ತುಂಬ ವೀಡಿಯೋಸ್ ನೋಡಿದೆ ನಾನು. ಆ ಥರ ಏನಂದರೆ ಏನೂ ಇಲ್ಲ, 5ನೇ ಕಂತಿಗೆ ಹೊಸ ಅರ್ಜಿ ಹಾಕೋ ಹಾಗಿಲ್ಲ. ಹೊಸ ಅರ್ಜಿ ಯಾರಿಗೆ ಹಾಕಬೇಕು ಅಂತಂದರೆ, ಇಷ್ಟು ದಿವಸ ತಿದ್ದುಪಡಿ ಮಾಡಿದರು ನೋಡಿ, ಅವ್ರಿಗೆ ಅಪ್ಲೈ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂದರೆ head of the family change, address change, ಆಮೇಲೆ ತಾಯಿ ಅಥವಾ ಅತ್ತೆ ತೀರೋಗಿರ್ತಾರೆ, ಗಂಡಸರು ಹೆಡ್ ಆಫ್ the family ಇರ್ತಾರೆ, ಅವ್ರಿಗೆ ಹಿಂದೆ ಮಾಡಿ ಮುಂದೆ ಏನು ಮಾಡಿರ್ತಾರೆ, ಹೆಣ್ಮಕ್ಳಿಗೆ ಹಾಕಿರ್ತಾರೆ, ಅಂಥವ್ರು ಮಾತ್ರ ಇವಾಗ ಅರ್ಜಿಯನ್ನು ಹಾಕಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಪ್ಲೀಸ್ ಯಾರೂ ಐದನೇ ಜನಗಳಿಗೆ ಮೊದಲೇ ಕನ್ಫ್ಯೂಷನ್ನಲ್ಲಿದ್ದಾರೆ, ಇನ್ನೂ ಕನ್ಫ್ಯೂಸ್ ಮಾಡಬೇಡಿ ಅವ್ರಿಗೆಲ್ಲ. ಸೊ ಹಾಗಾಗಿ ಹೇಳ್ತಾ ಇರೋದು, ಇವಾಗ ಯಾರಿಗೆ ಅಂಥವರು ಮಾತ್ರ ಇವಾಗ ಇದು ಮಾಡ್ಬೋದು. ಅಂದರೆ ಅರ್ಜಿ ಹೊಸ್ದಾಗಿ ಅಂಥವ್ರ ಅರ್ಜಿ ಹೊಸ್ದಾಗಿ ಹಾಕ್ಬೋದು, ಓಕೆನಾ? ಯಾರು ಅರ್ಜಿನೇ ಹಾಕಿಲ್ಲ ಫಸ್ಟಿಂದ ಅವರೆಲ್ಲ ಅಪ್ಲಿಕೇಶನ್ ಹೊಸದು ಹಾಕ್ಬೋದು. ಇನ್ನು ಯಾರ್ಯಾರಿಗೆ ಅಮೌಂಟ್ ಬರ್ತಾ ಇಲ್ಲ ನೋಡಿ, ಅಮೌಂಟ್ ಯಾರ್ಯಾರಿಗೆ ಇವಾಗ ಫಸ್ಟಿಂದ ಲಾಸ್ಟ್ವರೆಗೂ, ಇವಾಗ 4 ಕಂತಿನ ಹಣ ಬಂತು ಎಲ್ರಿಗೂ, 4 ಕಂತದ ಹಣ ಯಾರಿಗೂ ಬಂದೇ ಇಲ್ಲ ಅಂಥವರು eKYC ಮಾಡೋಕ್ಕೆ ಬಿಟ್ಟಿದ್ದಾರೆ. ಅದು ಎಲ್ಲಿ ಅಂತಂದರೆ ಗ್ರಾಮ 1, ಕರ್ನಾಟಕ 1 ಮತ್ತು ಇದರಲ್ಲಿ ಯಾರು ರೇಷನ್ ಕಾರ್ಡೇ eKYC ಮಾಡಬೇಕು ಅಂತ ರಾಂಗ್ ರಾಂಗ್ ಇನ್ಫಾರ್ಮೇಷನ್ ಬಿಟ್ಟಿದ್ರು. ಅದು ಈ ರೇಷನ್ ಕಾರ್ಡ್ eKYC ಅಲ್ಲ, ಗೃಹಲಕ್ಷ್ಮಿ eKYC. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಒಂದು 3 ಡೇಸ್ ಬ್ಯಾಕ್ ಗೊತ್ತಾಯಿತು. ನಾನಂದೆ ಹಾಂ eKYC ಅಂದರೆ ಇದು, ಆಲ್ರೆಡಿ ಇವರೆಲ್ಲ ಬೇರೆ ರೇಷನ್ ಕಾರ್ಡೇ eKYC ಅಂತ ವೀಡಿಯೋದಲ್ಲೆಲ್ಲ ಹೇಳ್ತಾಯಿದ್ರು. ನನಗೆ ವೀಡಿಯೋದಲ್ಲಿ 2 ಡೇಸಿಂದ ಹೇಳಬೇಕು ಹೇಳಬೇಕು ಅಂತ ಇದ್ದೀನಿ, ಬಟ್ ಅದು ನನಗೆ ತಲೆಯಲ್ಲಿ ಬರ್ತಾಯಿಲ್ಲ. ಸೊ ಹಾಗಾಗಿ eKYC ಅಂದರೆ ಗೃಹಲಕ್ಷ್ಮಿ ಅಲ್ಲೇ ಆ ವೆಬ್ಸೈಟಲ್ಲೇ eKYC ಮಾಡೋಕ್ಕೆ ಬಿಟ್ಟಿದ್ದಾರೆ. ರೇಷನ್ ಕಾರ್ಡ್ eKYC ಅಲ್ಲ ಅದು, ಅಲ್ಲೇ eKYC ಮಾಡಿದಿದ್ರೆ ಅದು ಅಮೌಂಟು ಯಾರಿಗೆ ಅರ್ಜಿ ಹಾಕಿ ಅಮೌಂಟ್ ಬಂದಿಲ್ವೋ ಅವ್ರು ಅಲ್ಲೇ ಆ ವೆಬ್ಸೈಟಲ್ಲೇ eKYC ಮಾಡೋಕ್ಕೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದು ಆ eKYC ration card eKYC ಅಲ್ಲ. ನಾನು ಅದೇ ಅಂತ ಇದ್ದೀನಿ, ತಲೆ ಕೆಡ್ಸ್ಕೊತಾ ಇದ್ದೆ, ರೇಷನ್ ಕಾರ್ಡ್ ಬಿಟ್ಟೇ ಇಲ್ಲ, ರೇಷನ್ ಕಾರ್ಡ್ eKYC ಹೇಗೆ ಮಾಡಿಸೋದು ಅಂತ. ಸೊ ಇದು ಒಂದು ನೆಕ್ಸ್ಟ್ ಆಯಿತಾ, ಫಸ್ಟು ಪ್ರಾಬ್ಲಮ್ ಸಾಲ್ವ್ ಆಯಿತಾ. ಫಸ್ಟಿಂದ ಯಾರು ಅರ್ಜಿ ಹಾಕಕ್ಕೆ ಬಿಟ್ಟಿಲ್ವೋ ಅವ್ರಿಗೆಲ್ಲ ಇನ್ನೂ ಬಿಟ್ಟಿಲ್ಲ. ಎಷ್ಟೋ ಜನ ಹಾಂ ಹಾಕಕ್ಕೆ ಬಿಟ್ಟಿದ್ದಾರೆ, ಹಾಕೊಂಡು ಬನ್ನಿ ಹೋಗಿ, ಆ ಥರ ಏನೂ ಇಲ್ಲ, ಇನ್ನೂ ಬಿಟ್ಟಿಲ್ಲ, ಬಿಡ್ತೀನಿ ಅಂತ ಹೇಳಿದ್ದಾರೆ. ವಿದಿನ್ 2 or 3 ಡೇಸಲ್ಲಿ ಬಿಡ್ತಾರೆ. ನೀವು ಹೋಗಿ ನಿಮ್ಮ ನಿಮ್ಮ ಹತ್ತಿರದ ಸೇವಾ ಕೇಂದ್ರ, ಸೇವಾ ಕೇಂದ್ರ ಅಂದರೆ ಕರ್ನಾಟಕ 1, ಗ್ರಾಮ 1, ಬ್ಯಾಂಗ್ಳೂರ್ 1, ಈ ಥರದ್ರಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಇನ್ನು ಸೆಕೆಂಡು, ಫಸ್ಟಿಂದ ಯಾರಿಗೆ ಬಂದಿಲ್ವೋ ಅಮೌಂಟು ಅವರೆಲ್ಲ eKYC ಮಾಡಿಸಿ, ರೇಷನ್ ಕಾರ್ಡ್ eKYC ಎಲ್ಲ ಖಂಡಿತ. ಇಷ್ಟು ದಿವಸ eKYC ಬೇಡ ಬೇಡ ಅಂದರೆ ಇವಾಗ ಮಾಡಿಸು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳ್ತೀರಾ. ಖಂಡಿತ ರೇಷನ್ ಕಾರ್ಡ್ eKYC ಎಲ್ಲ ಗೃಹಲಕ್ಷ್ಮಿಯಲ್ಲೇ ಒಂದು ವೆಬ್ಸೈಟ್ ಇದೆ, ಅದು ಆ ಥರ eKYC ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಥರ್ಡು, ಅನ್ನಭಾಗ್ಯ ಹಣ ಡಿಸೆಂಬರ್ ಮಂತದ್ದು ಶೋ ಆಗ್ತಾಯಿದೆ, ಬಟ್ ಬಂದಿಲ್ಲ. ಎಸ್, ಈ ವಾರದಲ್ಲಿ ಬರುತ್ತೆ. ಎಲ್ಲ ಒಂದೇ ಸಾರಿ ಅವ್ರಿಗೂ ಇದಾಗ್ತಾಯಿದೆ. ಸೊ ಹಾಗಾಗಿ ಇನ್ಮೇಲೆ ಪಿಂಕ್ ಕಾರ್ಡ್ ಅಂತ ಹೇಳಿದ್ರಲ್ಲ, ಪಿಂಕ್ ಕಾರ್ಡ್ ಸೊ ಅಂದರೆ ಪಿಂಕ್ ಕಾರ್ಡ್ ಯೂಸ್ ಏನು ಅಂತಂದರೆ, ಇವಾಗ ನಮಗೆ DBT through transfer ಆಗ್ತಾಯಿತ್ತು ಇಷ್ಟು ದಿವಸ. ಅದು ಡೈರೆಕ್ಟ್ ನಮ್ಮ ಅಕೌಂಟ್ಗೆ ಬರೋ ಥರ, ಅಂದರೆ ಇವತ್ತು ಟ್ರಾನ್ಸ್ಫರ್ ಆಗಿದೆ ಅಂದರೆ ವಿದಿನ್ ಮತ್ತೆ 4-5 ಡೇಸಲ್ಲಿ ಮತ್ತೆ ಟ್ರಾನ್ಸ್ಫರ್ ಆಗೋ ಥರ ಒಂದು ಪಿಂಕ್ ಕಾರ್ಡು ಅದನ್ನು ಅವರು ಕಂಡುಹಿಡಿತಾ ಇದ್ದಾರೆ, ತೆಗಿತಾ ಇದ್ದಾರೆ. ಅದು ಬಂದರೆ ಮಾತ್ರ ನಮಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಇನ್ನು ಮತ್ತೆ eKYC ಯಾರ್ದಾಗಿಲ್ಲ, ಹೊಸದಾಗಿ ಅರ್ಜಿ ಯಾರು ಹಾಕ್ತಾ ಇದ್ದಾರೆ ಅವ್ರಿಗೆಲ್ಲ ಹಿಂದೆಯಿಂದ ಅಮೌಂಟ್ ಬರಲ್ಲ ಖಂಡಿತ. ಇದು ಈ ಮುಂದೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅವ್ರದ್ದು ಹಿಂದೆ 4 ಕಂತದ ಅಮೌಂಟ್ ಏನಿದೆ ಅದೆಲ್ಲ ಬರಲ್ಲ, ಮುಂದೆ ಏನಿರುತ್ತೆ ಅದು ಮಾತ್ರ ಬರುತ್ತೆ. ಹೇಳೋಕ್ಕೂ ಆಗಲ್ಲ, ಹಿಂದೆ ಬಂದರೂ ಬರ್ಬೋದು, ಸರ್ಕಾರದ ಏನಿದೆ ಹೇಳೋಕ್ಕಾಗಲ್ಲ, ಆಲ್ರೆಡಿ ಟ್ರಾನ್ಸ್ಫರ್ ಆಗಿರುತ್ತೆ ಅವ್ರದ್ದು. ಸೊ ಹಾಗಾಗಿ ಬರಲ್ಲ, ಆಲ್ಮೋಸ್ಟ್ ಆಲ್ 99% ಬರಲ್ಲ, ಬಟ್ 1% ಹೇಳೋಕ್ಕಾಗಲ್ಲ, ಬಂದರೂ ಬರ್ಬೋದು. ಇನ್ನು ಅದು ನೆಕ್ಸ್ಟ್ ನೀವೇನು ಅಪ್ಲೈ ಮಾಡ್ತಾ ಇದ್ದೀರಾ ಅದು ನೆಕ್ಸ್ಟ್ ಮಂತಿಂದ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ, ಓಕೆನಾ? ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಯೂಸ್ಫುಲ್ಲು, ಈ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಸಿಗ್ತೀನಿ. ಆದಷ್ಟು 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 ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ.